ಭಯ ಮತ್ತೆ ಕುಂತಲ್ ಕುತ್ಕೊಳಕ್ ಆಗ್ತಿರ್ಲಿಲ್ಲ, ಒಂಥರ ಅದು ಹೇಳಕ್ ಆಗ್ತಿರ್ಲಿಲ್ಲ.
ಹ್ಞೂ
ಏನೋ ನನ್ನಲ್ಲಿ ಇದೆ, ನನ್ಗೇನೋ ಇದೆ, ಅದು ಒಂಥರ ಹೆಂಗೆಂಗೋ ಆಗ್ತಾ ಇತ್ತು ನನ್ಗದು.
ಹ್ಞೂ ಹ್ಞೂ ಹ್ಞೂ
ಮೈಯಲ್ಲಿ ಅದು ನನ್ಗೆ ಅನ್ಸ್ತಾ ಇತ್ತು ಅದು ಪ್ರಾಬ್ಲಮ್ ತುಂಬಾ. ಆದ್ರೆ ಇವಾಗ ಆತರ ಏನಿಲ್ಲ.
ಇದನ್ನ ಬಿಟ್ಟಿದ್ರು, ಒಂದು Jin ಥರ ಬಿಟ್ಟಿದ್ರು.
jin. Okay okay.
ಅದೊಂದು ದೇವತೆ ಜಿನ್ನು, ಅದು ಮುಸ್ಲಿಂ ಪದ್ಧತಿಲಿ ಬರ್ತದೆ, ಸಿದ್ಧಿ ಮಾಡಿರೋ ಥರ.
ಹ್ಞೂ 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 ಹೌದು.
ಅದು ಬಿಟ್ಟಿರೋದು.
ಹ್ಞೂ
ಇವ್ರಿಗೆ ಭಯ ಭಯ, ಕುತ್ಕೊಂಡ್ರೆ ಭಯ, ನಿಂತ್ಕೊಂಡ್ರೆ ಭಯ, ಊಟ ಮಾಡೋಕ್ಕಾಗ್ತದೆ, ಬಾಡಿಯೆಲ್ಲ ಊದ್ಕೊಳೋದು, ಬೆನ್ನೋವು ಬರೋದು, ಮತ್ತು ಮಲ್ಕೊಂಡಾಗ ಕೆಟ್ಟ ಕೆಟ್ಟ ಕನಸುಗಳು, ಯಾರೋ ಇವ್ರನ್ನ ಎಲ್ಲೋ ಕರ್ಕೊಂಡು ಹೋಗ್ತಾ ಇರೋದು,
ಹ್ಞೂ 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 ಹ್ಞೂ
ತುಂಬ ಕಷ್ಟ ತೆಗೆಯೋದಿದು.
ಹ್ಞೂ ಹ್ಞೂ ಹ್ಞೂ
ನರ ನಾಡಿಲೆಲ್ಲ ಕುತ್ಕೊಂಡ್ಬಿಡ್ತದೆ ಬಂದು ಶಕ್ತಿ.
ಹ್ಞೂ
ಹೊಟ್ಟೆ ಉಬ್ಬು ಈ ಥರ ದಪ್ಪ ಆಗೋ ಥರ, ಮೇಲೆ ಯಾರೋ ಬಂದು ಕುತ್ಕೊಂಡಿರೋ ಥರ, ಮೈಯೆಲ್ಲ ಊದ್ಕೊಳೋಂಥದ್ದು, ಊಟ ಮಾಡಿರೋ ಜೀರ್ಣ ಆಗಲ್ಲ, ಎದೆಲ್ಲ ಗ್ಯಾಸ್ಟ್ರಿಕ್ ಥರ ಅನ್ನೋದು, ಬೆನ್ನೋವು ಬರೋದು, ಈ ಥರ ಪ್ರಾಬ್ಲಮ್ ಆಗುತ್ತೆ ಆ jin ಬಂದರೆ.
ಹ್ಞೂ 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 ಹ್ಞೂ
ಆಮೇಲೆ ಇವರು ಪೂಜೆ ಇಟ್ರು, ಫುಲ್ ಮೈಯೆಲ್ಲ ಹಗುರ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಕನ್ಸಾಗ್ಲಿ ಭಯ ಆಗ್ಲಿ ಅದೆಲ್ಲ ಕ್ಲಿಯರ್ ಆಯ್ತು. 1 ಮಂತ್ ಅಲ್ಲಿ ಕ್ಲಿಯರ್ ಆಯ್ತು ನನ್ಗೆ 100%.
ಸೂಪರ್. ಸೊ ಏನೆಲ್ಲ ಸಮಸ್ಯೆ ಇತ್ತು ಅವೆಲ್ಲ ಸರಿ ಹೋಯಿತು.
ಹೌದು ಸರ್, ಮೇನ್ ನನ್ಗೆ ಪ್ರಾಬ್ಲಮ್ ಆಗಿದ್ದು ಅದು 100% ಆಯ್ತು ಅದೆಲ್ಲ.
ಹ್ಞೂ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ naveen ಅವ್ರ ಹತ್ರ ಒಬ್ಬರು ಲೈನಲ್ಲಿದ್ದಾರೆ. ಫಸ್ಟ್ ಅವರನ್ನು ಮಾತಾಡ್ತೀನಿ, ಪರಿಹಾರ ಪಡೆದವರು. ನಮಸ್ಕಾರ ಮೇಡಮ್,
ಹಾ ನಮಸ್ತೆ ಅರವಿಂದ್ ಸರ್.
ಆರಾಮಿದ್ದೀರಾ?
ಹಾ ಚೆನ್ನಾಗಿದ್ದೀನಿ, ನೀವು?
ನಾವು ನೋಡಿ ಆರಾಮಿದ್ದೀವಿ ನಾವು.
ಹಾ, ನಿಮ್ಮಿಂದ ಎಲ್ಲಾರ್ಗು ಹೆಲ್ಪ್ ಆಗ್ತಿದೆ.
ಒಳ್ಳೇದಾಯಿತು.
ಹೌದು, ನಿಮ್ ವಿಡಿಯೋ ನೋಡಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಬೇರೆಯವ್ರಿಗೆ ಅದ ನೆಗೆಟಿವ್ ಪ್ರಾಬ್ಲಮ್ ಆಗಿತ್ತು.
ಹಾಂ.
ಅದು ತುಂಬಾ ಕಡೆ ತುಂಬಾ ಕಡೆ ಹೋಗಿದ್ದೆ, ಪೂಜೆ ಮತ್ತೆ ತುಂಬಾ ಕಡೆ ಹೋಗಿದ್ದೆ ನಾನು.
ಹ್ಞೂ ಹ್ಞೂ
ಅದು ಎಲ್ಲಿಂದನೂ ಪರಿಹಾರ ಸಿಗ್ಲಿಲ್ಲ ನನ್ಗೆ.
ಓಕೆ.
ತುಂಬಾ ಪ್ರಾಬ್ಲಮ್ ಆಗಿತ್ತು ನನ್ಗೆ.
ಹ್ಞೂ ಹ್ಞೂ
ಈ naveen ಸರ್ ಅವ್ರಿಗೆ ಫೋನ್ ಮಾಡಿದೆ ಫಸ್ಟ್. ನನ್ನ ಹತ್ರ ಅಮೌಂಟ್ ಇರ್ಲಿಲ್ಲ ಅವಾಗ.
ಹ್ಞೂ ಹ್ಞೂ
ಅವ್ರು ಏನೋ ಒಂದ್ ಪರಿಹಾರ ಹೇಳಿದ್ರು, ಅದನ್ನ ಮಾಡಿ ಅಂತ. ಯಾಕಂದ್ರೆ ನನ್ಗಿನ್ನ ಸ್ವಲ್ಪ ಪ್ರಾಬ್ಲಮ್ಮೇ ಆಯ್ತು ಜಾಸ್ತಿ.
ಹ್ಞೂ ಓಕೆ.
ಅದಾದ್ಮೇಲೆ ಹೆಂಗಾದ್ರೂ ಅರೇಂಜ್ ಮಾಡಿ ಫಸ್ಟ್ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೋಬೇಕು ಅಂತ ಮತ್ತೆ ಅವ್ರಿಗೆ ಮಾಡ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ರು.
ಹ್ಞೂ
ಅದಾದ್ಮೇಲೆ 11 ದಿನ ಟೈಮ್ ಕೊಟ್ಟಿದ್ರು.
ಹ್ಞೂ
11 ದಿನ ಆಗಿಲ್ಲ, ಬಟ್ 1 ಮಂತ್ ಅಲ್ಲಿ ಎಲ್ಲ ನಂಗೆ ಕ್ಲಿಯರ್ ಆಯ್ತು.
Super super.
100% ಆಯ್ತು.
ಯಾವ ಥರ ತೊಂದರೆಗಳಾಗಿತ್ತು ಮೇಡಮ್?
ಅಂದ್ರೆ ನನ್ಗೆ ನೆಗೆಟಿವ್ ಮಾಡಿದ್ರು ನನ್ಗೆ.
ಹ್ಞೂ
ಅಂದ್ರೆ ಎಲ್ಲೂ ಓಡಾಡಕ್ ಆಗ್ತಿರ್ಲಿಲ್ಲ.
ಹ್ಞೂ
ಮತ್ತೆ ನಂಗೆ ತುಂಬಾ ಎಲ್ ಕೂತ್ರು ನಿಂತ್ರು ನಿದ್ದೆ ನಿದ್ದೆ ನಿದ್ದೆ, ತುಂಬಾ ಸುಸ್ತು, ತುಂಬಾ ಅಂದ್ರೆ ತುಂಬಾ.
ಓಕೆ ಓಕೆ.
ಆಮೇಲೆ ತುಂಬಾ ಭಯ ಭಯ, ಕೆಟ್ಟ ಕೆಟ್ಟ ಕನ್ಸು, ತುಂಬಾ ಅಂದ್ರೆ ತುಂಬಾ ಕೈಕಾಲೆಲ್ಲ ನಡ್ಕೋದು, ಈ ತರ ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು.
ಹ್ಞೂ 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 ಎಷ್ಟು ದಿವಸಗಳಿಂದ ಈ ಥರ?
ಬಟ್ ಇವರು ಪೂಜೆ ಮಾಡಿದ್ರು.
ಹ್ಞೂ.
ಅದಾದ್ಮೇಲೆ ನನ್ಗೆ 120 ಆತರ ಭಯ ಭಯ ಮತ್ತೆ ಕನ್ಸುಗಳು ಅದೆಲ್ಲ ಕ್ಲಿಯರ್ ಆಯ್ತು.
ಹ್ಞೂ ಹ್ಞೂ. ಅಲ್ಲ, ಎಷ್ಟು ದಿವಸದ ವರ್ಷಗಳಿಂದ ಈ ಥರ ಸಮಸ್ಯೆಗಳು ನಿಮಗೆ ಭಯ ಆಗ್ತಾ ಇದ್ದು?
ಸರ್, ನನ್ಗೆ ಅಂದ್ರೆ ಮೊದ್ಲು ತುಂಬಾ ನಂಗೆ ತುಂಬಾ ನೆಗೆಟಿವ್ ಮಾಡ್ತಾ ಇದ್ರು.
ಹ್ಞೂ
ಬಟ್ ಆದ್ರೆ ಬೇರೆ ಕಡೆ ಹೋಗಿ ಅಲ್ಪ ಸ್ವಲ್ಪ ಹಿಂಗೆ ಹೋಗ್ತಾ ಇದ್ವಿ, ಮತ್ತೆ ಯಾರು ಏನ್ ಹೇಳ್ತಾರೆ ಅದೆಲ್ಲ ಮಾಡ್ತಾ ಇದ್ವಿ. ಆದ್ರೆ ಕ್ಲಿಯರ್ ಆಗ್ತಾ ಇರ್ಲಿಲ್ಲ. ಒಂದ್ ಸ್ವಲ್ಪ ದಿನ ಹಂಗೆ ಆಗ್ತಾ ಇತ್ತು.
ಹ್ಞೂ
ಮತ್ತೆ ನಂಗೆ ಜಾಸ್ತಿ ಒಂದ್ ವರ್ಷದ ಹಿಂದೆ ತುಂಬಾ ಜಾಸ್ತಿ ನೆಗೆಟಿವ್ ಮಾಡ್ಬಿಟ್ಟಿದ್ರು.
ಹ್ಞೂ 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 ಹ್ಞೂ
ತುಂಬಾ ಅಂದ್ರೆ ತುಂಬಾ ಮಾಡ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಬೇರೆಯವರು ಮತ್ತೆ ನಿಮ್ ಚಾನಲ್ ಇನ್ನೊಬ್ರಿಗೆ ಕಾಲ್ ಮಾಡಿದ್ದೆ, ಅವರು ಫೋಟೋ ಕಳ್ಸು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಬಟ್ ಅವರು ನೋಡಿದ ತಕ್ಷಣ ನಿಮ್ ಬದುಕೋದೇ ಇಲ್ಲ ಅಂತ ಹೇಳ್ಬಿಟ್ರು ಅವ್ರು. ನನ್ಗೆ ಎಷ್ಟು ಭಯ ಆಯ್ತಂದ್ರೆ, ನನ್ಗಿನ್ನ ಚಿಕ್ಕ ಮಗು ಇದ್ದಾನೆ,
ಹ್ಞೂ ಹ್ಞೂ ಹ್ಞೂ
ಫೋನ್ ಮಾಡಿ ಹೇಳ್ತೀನಿ ಎಲ್ಲ ಅಂದ್ರು. ನಾನು ಅವ್ರಿಗೆ ಮಾಡಕ್ಕೆ ಹೋಗಿಲ್ಲ.
ಹ್ಞೂ
ಮತ್ತೆ naveen ಸರ್ಗೆ ಮಾಡ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳಿದ್ರು ಆತರ ಎಲ್ಲ ಅನ್ಕೋಬೇಡಿ, ಅದೆಲ್ಲ ಏನಿಲ್ಲ ಅಂತ.
ಹ್ಞೂ.
10 ಗಂಟೆ ಆಗಿತ್ತು ಅವಾಗ. ನನ್ಗೆ ತುಂಬಾ ಭಯ ಆಗಿತ್ತು. ಅವಾಗ ಫೋನ್ ತೆಗೆದ್ರು, ಹೇಳಿದ್ರು ಆತರ ಹೆದರ್ಕೋಬೇಡಿ, ಏನಾಗಲ್ಲ ಆತರ, ಆಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ ಬನ್ನಿ ಅಂತ ಹೇಳಿದ್ರು.
ಓಕೆ ಓಕೆ. ಹ್ಞೂ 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 ಹ್ಞೂ
ಅದ್ ಮಾಡ್ದೆ. ಆಮೇಲೆ ನನ್ಗೆ ಅನ್ನಿಸ್ತಾ ಇತ್ತು, ಯಾಕೆಂದ್ರೆ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗಿತ್ತು ನನ್ಗೆ ಆರೋಗ್ಯದಲ್ಲಿ ತುಂಬಾ.
ಹ್ಞೂ ಹ್ಞೂ ಹ್ಞೂ
ಅದು ನನಗ್ ಗೊತ್ತಾಗ್ತಾ ಇತ್ತು, ಅದು ಒಂಥರ ಹೆಂಗೋ ಆಗ್ತಾ ಇತ್ತು ಅದು ಮೈಯೆಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಇವರು ಪೂಜೆ ಇಟ್ರು, ಫುಲ್ ಮೈಯೆಲ್ಲ ಹಗುರ ಆಯ್ತು.
ಹ್ಞೂ ಹ್ಞೂ ಹ್ಞೂ.
ಕನ್ಸಾಗ್ಲಿ ಭಯ ಆಗ್ಲಿ ಅದೆಲ್ಲ ಕ್ಲಿಯರ್ ಆಯ್ತು. 1 ಮಂತ್ ಅಲ್ಲಿ ಕ್ಲಿಯರ್ ಆಯ್ತು ನನ್ಗೆ 100%.
ಸೂಪರ್. ಸೊ ಏನೆಲ್ಲ ಸಮಸ್ಯೆ ಇತ್ತು ಅವೆಲ್ಲ ಸರಿ ಹೋಯಿತು.
ಹೌದು ಸರ್, ಮೇನ್ ನನ್ಗೆ ಪ್ರಾಬ್ಲಮ್ ಆಗಿದ್ದು ಅದು 100% ಆಯ್ತು ಅದೆಲ್ಲ.
ಹ್ಞೂ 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 ಹ್ಞೂ. Okay okay. ಇವಾಗ ಯಾವುದೂ ಆ ಥರ ಕೆಟ್ಟ ಕನಸುಗಳು ಮತ್ತು ಮೈಯಲ್ಲೆಲ್ಲ ಸ್ವಲ್ಪ ಏನೋ ನಡುಕ ಅನ್ನೋ ಥರ ಹೇಳಿದ್ರಿ, ಶೇಕ್ ಆಗೋ ಥರ ಅಲ್ವಾ? ಭಯ.
ಇಲ್ಲ ಸರ್, ಆತರ ಇಲ್ಲ, ಆತರ ಎಲ್ಲ ಫುಲ್ ಕಮ್ಮಿ ಆಗಿದೆ.
ಹಾಂ.
ಇಲ್ಲ ಒಂದ್ ಚೂರ್ ಚೂರ್ ಇದೆ. ಅವರು ಏನೋ ಪೌಡರ್ ಕೊಟ್ಟಿದ್ದಾರೆ ನಂಗೆ.
ಹ್ಞೂ ಹ್ಞೂ
ಆದ್ರೆ ನಾನು ಸ್ವಲ್ಪ ಇಂಗ್ಲಿಷ್ ಮೆಡಿಸಿನ್ ತಗೋತೀನಿ, ಬೇರೆ ಇದ್ರಿಂದ ಏನಾದ್ರು ಪ್ರಾಬ್ಲಮ್ ಆಗ್ಬಿಟ್ರೆ ಅಂತ ಸ್ವಲ್ಪ ನಾನ್ ಭಯ ಪಡ್ತಾ ಇದ್ದೆ. ಅವ್ರು ತಗೋ ಅಂತ ಹೇಳ್ತಿದ್ದಾರೆ, ಅದ್ ತಗೊಂಡಿಲ್ಲ, ಅದ್ ತಗೊಳಕ್ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ. Okay okay.
ಅದ್ ಬಿಟ್ರೆ ಇನ್ನೇನಿಲ್ಲ. ಅದು ಎಷ್ಟು ಅಂದ್ರೆ ತುಂಬಾ ಸಾಲ್ವ್ ಆಗಿದೆ ಸರ್, 100% ಆಗಿದೆ.
ಹ್ಞೂ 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 ಹ್ಞೂ.
ಆ ಭಯ ಇರ್ಬೋದು.
ಹ್ಞೂ. ಮೇಜರ್ ಏನು ಸಮಸ್ಯೆ ನಿಮ್ಗೆ ಕಾಣಿಸ್ತಾ ಇದೆ? ಭಯನೇನಾ?
ಹೌದು ಸರ್, ಭಯ ಮತ್ತೆ ಕುಂತಲ್ ಕುತ್ಕೊಳಕ್ ಆಗ್ತಿರ್ಲಿಲ್ಲ, ಒಂಥರ ಅದು ಹೇಳಕ್ ಆಗ್ತಿರ್ಲಿಲ್ಲ, ಏನೋ ನನ್ನಲ್ಲಿ ಇದೆ, ನನ್ಗೇನೋ ಇದೆ, ಅದು ಒಂಥರ ಹೆಂಗೆಂಗೋ ಆಗ್ತಾ ಇತ್ತು ನನ್ಗದು.
ಹ್ಞೂ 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 ಹ್ಞೂ
ಮೈಯಲ್ಲಿ ಅದು ನನ್ಗೆ ಅನ್ಸ್ತಾ ಇತ್ತು ಅದು ಪ್ರಾಬ್ಲಮ್ ತುಂಬಾ. ಆದ್ರೆ ಇವಾಗ ಆತರ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂಥರ ಮೈಂಡ್ ಫ್ರೆಶ್ ಆಗಿ ಒಂಥರ ಮೈಯೆಲ್ಲ ಹಗುರ ಆಗಿದೆ.
ಹ್ಞೂ. ಸೊ ರಿಲ್ಯಾಕ್ಸ್, ಆರಾಮಿದೆ.
ಮೊದ್ಲು ತುಂಬಾ.
ಹ್ಞೂ ಹ್ಞೂ
ಹೌದು ಸರ್, ಕ್ಲಿಯರ್ ಆಯ್ತು. ಅವ್ರ ಪೂಜೆ ಇಟ್ಮೇಲೆ ಅವ್ರೇನ್ ನಮ್ಮನ್ನ ಕರ್ಸ್ಕೊಂಡಿರ್ಲಿಲ್ಲ, ಬಟ್ ವಿಡಿಯೋ ಕಳ್ಸಿದ್ರು ಅದು.
ಹ್ಞೂ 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 ಹ್ಞೂ.
ಕ್ಲಿಯರ್ ಆಯ್ತು ನನ್ಗೆ. 120 ಡೇಸ್ ಮೇಲೆ ಕ್ಲಿಯರ್ ಆಯ್ತು ನನ್ಗೆ. ಆ ಭಯ ಆಗಿರ್ಬೋದು, ಆ ಕನ್ಸಾಗಿರ್ಬೋದು.
ಹ್ಞೂ
ಮತ್ತ ಅದಾದ್ಮೇಲೆ ಒಂದ್ ಮಂತ್ ಇಂದ ನನ್ ಸ್ವಲ್ಪ ಆಚೆನೆ ಎಲ್ಲ ಆಚೆ ಹೋಗೋದೇ ಎಲ್ಲ ಬಿಟ್ಬಿಟ್ಟಿದೆ.
ಹ್ಞೂ ಹ್ಞೂ.
ಇವಾಗ ಸ್ವಲ್ಪ ಆಚೆ ಓಡಾಡ್ಕೊಂಡು ಎಲ್ಲ ಸ್ವಲ್ಪ ಸರಿ ಹೋಗ್ತಾ ಇದೀನಿ ಇನ್ನ ಸ್ವಲ್ಪ ಎಲ್ಲ.
Okay okay.
ಆದ್ರೆ ನನ್ನಲ್ಲಿ ಇದ್ದಿದ್ ಪ್ರಾಬ್ಲಮ್ ಎಲ್ಲ ಫುಲ್ ಪೂರ್ತಿ ಕ್ಲಿಯರ್ ಆಗಿದೆ.
ಸೂಪರ್. ಏನು ಮಾಡ್ಕೊಂಡಿರೋದು ಮೇಡಮ್ ನೀವು?
ಹೌಸ್ ವೈಫ್ ಸರ್, ನಾನು ಎಲ್ಲೂ ಹೋಗಲ್ಲ.
Okay okay. So ಒಳ್ಳೇದಾಗಲಿ.
ಹೌದು
ಈಗ ಎಲ್ಲವೂ ನೆಗೆಟಿವ್ ಸಮಸ್ಯೆಗಳಿಂದ ಹೊರಗಡೆ ಬಂದಿದ್ದೀರಾ.
ಹೌದು ಸರ್, 100% ಆಗಿದೆ.
ಹ್ಞೂ.
ಹೌದು.
ಸೊ ನಿಮ್ಗೆ ಅನುಭವಕ್ಕೆ ಬಂದಿತ್ತಲ್ವ ನೆಗೆಟಿವ್ ಎಫೆಕ್ಟ್ ನನ್ನ ಮೇಲೆ ಆಗೈತೆ ಅಂತ?
ಹಾ ಇದೆ, ಹೌದು, ಖಂಡಿತ ಹೌದು.
ಹ್ಞೂ
ಯಾಕಂದ್ರೆ ಅದು ನನ್ಗೆ ಗೊತ್ತಾಗ್ತಾ ಇದ್ದದು.
ಹ್ಞೂ ಹ್ಞೂ
ನಾನ್ ತುಂಬಾ ಕಡೆ ಹೋದೆ ಕೂಡ, ಯಾರು ಏನ್ ಪೂಜೆ ಹೇಳ್ತಾರೆ ಅದೆಲ್ಲ ಶ್ರೀರಂಗಪಟ್ಟಣದಲ್ಲಿ ಎಲ್ಲ ಕಡೆ ಹೋದೆ.
ಹ್ಞೂ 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 ಹ್ಞೂ
ಮತ್ತೆ 2 ದಿನಕ್ಕೆ ಮತ್ತೆ ಇದೇ ಪ್ರಾಬ್ಲಮ್ ಆಗ್ತಾ ಇತ್ತು ನನ್ಗೆ,
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದೇ ಪ್ರಾಬ್ಲಮ್. ಆದ್ರೆ ಇವ್ರ ಹತ್ರ ಬಂದ್ಮೇಲೆ ಆಮೇಲೆ ಒಂದು ದೇವ್ರ ಫೋಟೋ ಕೂಡ ಅಷ್ಟೇನೆ.
ಹ್ಞೂ ಹ್ಞೂ.
ನನ್ಗೆ ಬೇರೆ ಯಾವ್ದೇ ಫೋಟೋ ಬೇರೆಯವ್ರು ಹೇಳ್ತಿದ್ರು ಈ ಫೋಟೋ ಇಡಿ ಅಂತ, ಬಟ್ ಅದ್ ಆಗ್ತಾ ಇರ್ಲಿಲ್ಲ ನಂಗೆ, ಬರೀ ಕಿರಿಕಿರಿ ಜಗಳ ಆಗ್ತಾ ಇತ್ತು.
ಓಕೆ.
ಇವ್ರು naveen ಸರ್ ಒಂದ್ ಫೋಟೋ ಆದ್ರೆ ನನ್ಗೆ ಹೇಳಿದ್ರು, ಅದನ್ನ ಫೋಟೋ ಇಟ್ಮೇಲೆ ನಂಗೆ ಯಾವ್ದು ಕಿರಿಕಿರಿ ಆಗ್ಲಿ ಏನೂ ಆಗ್ಲಿ ಆತರ ಏನೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಎಲ್ಲವೂ ಅನುಕೂಲನೇ ಆಗೈತೆ ನಿಮಗೆ. ಹ್ಞೂ.
ಹೌದು ಸರ್, 100% ಆಗಿದೆ.
ಓಕೆ, ಒಳ್ಳೇದಾಗಲಿ madam. ಹ್ಞೂ.
Okay sir, thank you.
okay, ನಮಸ್ಕಾರ. ಹ್ಞೂ. ಸೊ ಯಾವ ಥರದ್ದು ಸಮಸ್ಯೆ ಅವ್ರಿಗಿತ್ತು, ಏನು ಯಾವ ಥರದ್ದು ರೆಡಿ ಮಾಡಿಕೊಟ್ರೆ ಇವ್ರದ್ದು?
ಇವರಿಗೆ ಫ್ಯಾಮಿಲಿಲಿ ಆಸ್ತಿ ವಿಷಯಕ್ಕೆ ಮಾಡಿಟ್ಟಿರೋದು. ಇವ್ರು ಮುಂದೆ ಹೋಗ್ಬಾರ್ದು, ಎಲ್ಲೂ ಓಡಾಡಬಾರ್ದು, ನೆಮ್ಮದಿ ಇರಬಾರ್ದು ಅಂತ.
ಹ್ಞೂ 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 ಹ್ಞೂ.
ಇದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವ್ರಿಗೆ.
ಓಕೆ.
ನೆಗೆಟಿವ್ನ ಅಂದರೆ ಇಲ್ಲಿ ನೆಗೆಟಿವ್ ಪಾಸಿಟಿವ್ ಅಂತಲೇ ಹೇಳೋಕ್ಕಾಗಲ್ಲ.
ಹಾಂ. ಹ್ಞೂ
ಇಂಥ ಕೇಸ್ಗಳೇ ನನ್ನ ಹತ್ರ ಬರೋದು ಜಾಸ್ತಿ.
ಹ್ಞೂ
ಇದು ತುಂಬ ಚೆನ್ನಾಗಿ ಮಾಡಿಕ್ಕಿದ್ದಾರೆ, ದುಡ್ಡಿದೆ ಅಂತ ಅವರು ಎಲ್ಲೂ ಹೋಗ್ಬಾರ್ದು, ಎಲ್ಲ ಆಚೆ ಕಡೆ ಹೋಗ್ಬಾರ್ದು, ಓಡಾಡಬಾರ್ದು, ನಮ್ಮ ತಂಟೆಗೆ ಬರಬಾರ್ದು ಅಂತ ಪಕ್ಕದವರೇ ಮಾಡಿರೋದು, ರಿಲೇಷನ್ನವರೇ ಮಾಡಿರೋದು.
ಹ್ಞೂ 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 ಹ್ಞೂ. ಓಕೆ, ಏನಕ್ಕೋಸ್ಕರ?
ಇದು ಹೋಗಿ ಎಲ್ಲಿ ಮಾಡಿರೋದು ಪ್ರಯೋಗ ಅಂದರೆ ಅಸ್ಸಾಮಲ್ಲಿ ಮಾಡಿರೋದು ಇದು.
ಅಸ್ಸಾಂ, ಅಷ್ಟು ದೂರ ಹೋಗವ್ರ?
ಹೌದು, ಅಷ್ಟು ದೂರ ಹೋಗಿದ್ದಾರೆ. ಇದು ಇವ್ರಿಗೆ ತುಂಬ ಚೆನ್ನಾಗಿದೆ ಇನ್ಕಮ್.
ಹ್ಞೂ ಹ್ಞೂ ಹ್ಞೂ.
ಇವ್ರ ಯಜಮಾನರು ಹಂಗೆ ಅದೇ ಥರ ಮಾಡ್ತಾರೆ, ಇವರು ಚೆನ್ನಾಗಿದೆ, ಒಳ್ಳೆ ರಿಚ್ ಫ್ಯಾಮಿಲಿ.
Okay okay.
ಹಂಗಾಗಿ ಎಲ್ಲೂ ಸಿಗಲ್ಲ ಪರಿಹಾರ. ಎಲ್ಲ ಕಡೆ ಹೋಗಿದ್ದಾರೆ, ಯಾರು ಏನು ಹೇಳ್ತಾರೆ ಎಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೊಂದು 2 ದಿವಸ ಮಾಡೋದು ಪೂಜೆ, ತಿರ್ಗಿ 2 ದಿವಸ ಇರೋದು, ತಿರ್ಗಾ ಮತ್ತೆ ಅದೇ ಸ್ಟಾರ್ಟ್.
ಹ್ಞೂ ಹ್ಞೂ ಹ್ಞೂ.
ಆ ಥರ ಮಾಡಿಕ್ಕಿರೋದು. ಇದು ಇದನ್ನು ಬಿಟ್ಟಿದ್ರು, ಒಂದು
ಜಿನ್.
ಜಿನ್ ಥರ ಬಿಟ್ಟಿದ್ರು.
Okay okay.
ಅದೊಂದು ದೇವತೆ ಜಿನ್ನು, ಅದು ಮುಸ್ಲಿಂ ಪದ್ಧತಿಲಿ ಬರ್ತದೆ, ಸಿದ್ಧಿ ಮಾಡಿರೋ ಥರ.
ಹ್ಞೂ ಹ್ಞೂ ಹ್ಞೂ. ಹೌದು.
ಅದು ಬಿಟ್ಟಿರೋದು.
ಹ್ಞೂ
ಇವ್ರಿಗೆ ಭಯ ಭಯ, ಕುತ್ಕೊಂಡ್ರೆ ಭಯ, ನಿಂತ್ಕೊಂಡ್ರೆ ಭಯ, ಊಟ ಮಾಡೋಕ್ಕಾಗ್ತದೆ, ಬಾಡಿಯೆಲ್ಲ ಊದ್ಕೊಳೋದು, ಬೆನ್ನು ಬರೋದು, ಮತ್ತು ಮಲ್ಕೊಂಡಾಗ ಕೆಟ್ಟ ಕೆಟ್ಟ ಕನಸುಗಳು, ಯಾರೋ ಇವ್ರನ್ನ ಎಲ್ಲೋ ಕರ್ಕೊಂಡು ಹೋಗ್ತಾ ಇರೋದು.
ಹ್ಞೂ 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 ಹ್ಞೂ
ಕುಂತ್ರೆ ನಿಲ್ಲಕ್ಕೆ, ಕುತ್ಕೊಂಡ್ರು ಕುತ್ಕೊಳಕ್ಕಾಗಲ್ಲ, ನಿಂತ್ಕೊಂಡು ನಿಂತ್ಕೊಳಕ್ಕಾಗಲ್ಲ, ಮಲ್ಕೊಂಡಿದ್ರೆ ಮಲ್ಕೊಂಡೇ ಇರೋದು 24 ಅವರ್ಸು.
ಹ್ಞೂ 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 ಹ್ಞೂ.
ಮನೆಗೆ ಅವರು ಯಜಮಾನ್ರ ಜೊತೆ ಇದ್ದೇನೆ ಒಂದು 2-3 ವರ್ಷ ಆಗ್ಬಿಟ್ಟಿದೆ.
ಹ್ಞೂ
ಆ ಥರ ಹುಡುಗರಿಗೆ ಸ್ಕೂಲು ಅದು ಇದು ಇರ್ತದೆ, ಅದು ಕೆಲಸ ಮಾಡಲ್ಲ ಇವರು.
ಹ್ಞೂ ಹ್ಞೂ
ಆ ಥರ ಆಗಿ ನಮ್ಮ ಹತ್ರ ನೀವು ವೀಡಿಯೋಗಳು ನೋಡಿ ಫೋನ್ ಮಾಡಿದಷ್ಟೇ. ನಾವು ಯಾರೇ ಫೋನ್ ಮಾಡೋದು ನಾವು ಕುಣ್ಸಿ ಮುಂದೆ ಪೂಜೆ ಮಾಡಲ್ಲ.
ಹ್ಞೂ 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 ಹ್ಞೂ
ನಮ್ದು ಅದೇ ಥರ ಇರೋದು. ನಂದು ಫುಲ್ ಕ್ರಿಟಿಕಲ್ ಇದ್ದರೆ ಕರ್ಸ್ಕೊತೀನಿ, ನನ್ನ ಹತ್ರ ಬಂದದ್ದು ಸಾಕವರು.
ಹ್ಞೂ ಹ್ಞೂ
ನಾನು ಇವ್ರನ್ನ ಯಾರನ್ನೂ ಕರ್ಸ್ಕೊಂಡಿಲ್ಲ, ಇವ್ರದ್ದೆಲ್ಲ ಡೀಟೇಲ್ ತೊಗೊಂಡು ಕ್ಲಿಯರ್ ಮಾಡಿಕೊಟ್ಟು.
ಹ್ಞೂ
ನಾನು ಹೇಳಿದ್ದು 11 ದಿವಸ.
ಹ್ಞೂ
ಜಾಸ್ತಿ ಪವರ್ ಇದ್ದಾಗ ಒಂದು 21 ದಿವಸ, 48 ದಿವಸ, 108 ದಿವಸ, ಲಾಸ್ಟ್ ಕಂಪ್ಲೀಟ್ 108 ದಿವಸದಲ್ಲಿ ಮುಗಿಸ್ಕೊಡ್ತೀನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಜಿನ್ನ ಲಾಕ್ ಮಾಡೋಕ್ಕೆ ಒಂದು ತಿಂಗಳು ತೊಗೊಂಡಿದ್ವಿ ನಾವು.
ಓಕೆ.
ಪವರ್ಫುಲ್ ಇರ್ತವೆ, ಫುಲ್ಲು ಪವರ್ಫುಲ್ ಇರ್ತವೆ ಅವು.
ಹ್ಞೂ
ಶಕ್ತಿ ಹೆಂಗೆ ಅಂದರೆ ಒಂದು ದೈವ ಶಕ್ತಿ ಇರ್ತದೆ ಅದರಲ್ಲಿ, ಕಂಡಿಡಿಯೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಒಂದೊಂದು ಒಂಥರ ರೂಪ ತಗೊಂತದ್ದು ಅದು. ಅವ್ರ ಹತ್ರ ಇರೋದು, ಇವ್ರ ಹತ್ರನೇ ಇರೋದು, ಇವ್ರ ಹತ್ರನೇ ಊಟ ಮಾಡೋದು, ತಿಂಡಿ ಮಾಡ್ತಿದ್ರೆ ಇವ್ರ ಹತ್ರನೇ ಜಗಳ ಮಾಡಿಸೋದು.
ಹ್ಞೂ ಹ್ಞೂ <laughs> ಹ್ಞೂ ಹ್ಞೂ ಹ್ಞೂ
ಆಸ್ತಿ ವಿಷಯಕ್ಕೆ ಹೋಗಬಾರ್ದು, ಇವರೇನು ಮಾಡಬಾರ್ದು, ಕೋರ್ಟ್ ಕಚೇರಿ ಎತ್ತಬಾರ್ದು.
Okay okay.
ಈ ವಿಷಯಕ್ಕೋಸ್ಕರ ಮಾಡಿಕ್ಕಿರೋದು.
ಸಂಬಂಧಿಕರದಲ್ಲಿ ಇದು ಅಂದರೆ ಇವ್ರಿಗೆ ಬರಬೇಕಾಗಿದ್ದ ಆಸ್ತಿನ ಇವ್ರು ಕೇಳಬಾರ್ದು ಅಂತ.
ಹಾಂ, ಕೇಳಬಾರ್ದು ಅಂತ ಇವ್ರ ರಿಲೇಷನಲ್ಲೇ ಅವ್ರು ಬೇಡ, ಅವ್ರ ಹೆಸ್ರುಗಳು ಅದು ಇದು ಏನು ಬೇಡ, ಅವರು ಮಾಡಿಕ್ಕಿರೋದು.
ಹ್ಞೂ ಹ್ಞೂ
ಚೆನ್ನಾಗಿ ತುಂಬ ಚೆನ್ನಾಗಿ ಇವರು ಹೊಟ್ಟೆಗೆ ಹಾಕಿದ್ರು ತಂದು.
<laughs>
ಒಂದು ಕ್ರಿಯೆ ಬಂದು ಆಚೆ ಕಡೆ ಮಾಡ್ತಾರೆ, ಒಂದು ನೀರಿನ ದಡದಲ್ಲಿ ಮಾಡ್ತಾರೆ, ಒಂದು ಕಬ್ರಸ್ತಾನ್ ಅಂತ ಇರ್ತದೆ ಅವ್ರ ಜಾಗ,
ಹ್ಞೂ ಹ್ಞೂ ಸ್ಮಶಾನ. ಹ್ಞೂ.
ಅದ್ರಲ್ಲಿ ಮಾಡಿಕ್ತಾರೆ. ಒಂದು ಬಂದು ಊಟದಲ್ಲಿ ಹಾಕಿ ತಿನ್ನಿಸ್ಬಿಡ್ತಾರೆ. ಈ ಥರ ಮಾಡಿದ್ರೆ ತುಂಬ ಕಷ್ಟ ತೆಗೆಯೋದು.
ಸೊ ಹ್ಞೂ ಇವ್ರು ನಮ್ಮ ಹಿಂದೂಗಳ ಮುಸ್ಲಿಮ್ಸಾ?
ನೀವು ಇವ್ರು ಹಿಂದೂ
ಹಾಂ, ಬಟ್ ಮುಸ್ಲಿಮ್ಸ್ ಕಡೆಯಿಂದ ಮಾಡಿಸಿದ್ದು.
ಕಡೆಯಿಂದ ಕೆಲಸ ಆಗಿದೆ,
ಹಾಂ ಹಾಂ.
ತುಂಬ ಕಷ್ಟ ತೆಗೆಯೋದಿದು.
ಹ್ಞೂ ಹ್ಞೂ ಹ್ಞೂ
ನರ ನಾಡಿಲೆಲ್ಲ ಕುತ್ಕೊಂಡ್ಬಿಡ್ತದೆ ಬಂದು ಶಕ್ತಿ.
ಹ್ಞೂ
ಹೊಟ್ಟೆ ಉಬ್ಬು ಈ ಥರ ದಪ್ಪ ಆಗೋ ಥರ, ಮೇಲೆ ಯಾರೋ ಬಂದು ಕುತ್ಕೊಂಡಿರೋ ಥರ, ಮೈಯೆಲ್ಲ ಊದ್ಕೊಳ್ಳೋಂಥದ್ದು, ಊಟ ಮಾಡಿರೋ ಜೀರ್ಣ ಆಗಲ್ಲ, ಎದೆಲ್ಲ ಗ್ಯಾಸ್ಟ್ರಿಕ್ ಥರ ಅನ್ನೋದು, ಬೆನ್ನೋವು ಬರೋದು, ಈ ಥರ ಪ್ರಾಬ್ಲಮ್ ಆಗುತ್ತೆ ಆ ಜಿನ್ ಬಂದರೆ.
ಹ್ಞೂ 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 ಹ್ಞೂ. ಸೊ ಅವ್ರಿಗೆ ಸುಮಾರು ಹತ್ತತ್ರ ಒಂದು ವರ್ಷದಿಂದ ಎಫೆಕ್ಟ್ ಇತ್ತು ಅಲ್ಲ?
ಒಂದು ವರ್ಷದಿಂದ ಜಾಸ್ತಿ ಎಫೆಕ್ಟ್ ಆಗಿದೆ ಅವ್ರಿಗೆ.
ಹ್ಞೂ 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 ಹ್ಞೂ
ಮೊದಲು ಒಂದು 3 ವರ್ಷ ಆಗಿದೆ ಮಾಡಿ, ಮಾಡ್ತಿದ್ದಂಗೆ ಯಾರಿಗೂ ತಗೊಳ್ಳಲ್ಲ ನೆಗೆಟಿವ್ ಎನರ್ಜಿ. ಆಮೇಲೆ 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 ದಿನ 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 ಜಾಸ್ತಿ ಆಗುತ್ತೆ.
ಹ್ಞೂ
ಅದನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ಇದು.
ಹ್ಞೂ ಹ್ಞೂ. ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈ ಥರದ್ದೊಂದು ಪ್ರಯೋಗಗಳು ಸಾಮಾನ್ಯವಾಗಿ ಕೆಲವರು ಇವುಗಳನ್ನೆಲ್ಲ ಇಲ್ಲ ಇವೆಲ್ಲ ಏನು ಪ್ರಯೋಗಗಳು, ಸೊ ನಮ್ಮ ಮೇಲೆ ಮಾಡಿಸಿ ಅಂತೆಲ್ಲ ಹೇಳ್ಬೋದು. ಬಟ್ ಎಫೆಕ್ಟ್ ಆದಾಗ ಅವ್ರಿಗೆ ಇವಾಗ ಅವರು ಹೇಳ್ತಾ ಇದ್ದರು, ಸಾಕಷ್ಟು ವಿಚಾರಗಳು ಮಾತಾಡಿದ್ರು. ಅವರು ಸಾಮಾನ್ಯವಾಗಿ ಚೆನ್ನಾಗಿ ಅವ್ರು ಮಾತಾಡೋದು ನೋಡಿದ್ರೆ ಎಜುಕೇಟೆಡ್ ಫ್ಯಾಮಿಲಿಯಿಂದ ಇದ್ದಾರೆ. ಬಟ್ ಎಫೆಕ್ಟ್ ಅನುಭವಿಸಿದಾಗ ಆ ತೊಂದರೆಗಳನ್ನ ಯಾರಿಗೂ ಬೇಡ ಅನ್ನೋ ಥರ ಇರ್ತದೆ ಅವ್ರ ಮಾತುಗಳು. ಆ ಥರದ ಸಮಸ್ಯೆಗಳು ಆಸ್ತಿ ವಿಚಾರಗಳಿಗೇ ಈಗ ಜಾಸ್ತಿ ಆಗ್ತಾ ಇರೋದು. ಯಾಕಂದರೆ ನಮ್ಮ ಹತ್ರಕ್ಕೆ ಬರೋ ಕೇಸ್ಗಳು ಜಮೀನುಗಳಿಗೆ ಸಂಬಂಧಪಟ್ಟಂತೆಯೇ ಯಾರೋ ಒಬ್ಬರು ಎಲ್ಲ ನಮಗೆ ಇರಲಿ, ಅವ್ರಿಗೆ ಯಾಕೆ ಕೊಡಬೇಕು ಅನ್ನೋ ವಿಚಾರಕ್ಕೆ. ಸೊ ಮಾರಣಾಂತಿಕವಾಗಿಯೂ ಕೂಡ ಕೆಲವೊಂದಷ್ಟು ಪ್ರಯೋಗಗಳಾಗಿರ್ತವೆ. ಇನ್ನೊಂದಷ್ಟು ಅವರು ಭಯಪಟ್ಟಬೇಕು, ಈ ಥರ ನರಳಿ ಸಾಯಬೇಕು, ಆ ಥರನೂ ಆಗಿರ್ತವೆ. ಸೊ ಈ ಥರದ್ದು ನಮ್ಗೆ ಈ ಕೇಸ್ಗಳು ಬರೋದ್ರಿಂದನೇ ಇದ್ರ ಬಗ್ಗೆ ನಮ್ಗೆ ಗೊತ್ತಾಗ್ತಾ ಇದೆ, ಇಲ್ಲಾಂದರೆ ನಮಗೂ ಗೊತ್ತಾಗ್ತಾ ಇರಲಿಲ್ಲ ಯಾಕಿದು ಅಂತ. ಬಟ್ ಈ ಥರ ಬಂದಾಗ ನಮ್ಗೆ ಓಕೆ ಇದು ಹಿಂಗೆ ಐತೆ ಅನ್ನೋದು ನಮಗೂ ಆ ಕೇಸ್ಗಳು ನೋಡಿದ್ಮೇಲೆ ಅನಿಸುತ್ತೆ, ಅವ್ರ ಅನುಭವಗಳು ಕೇಳಿದ್ಮೇಲೆ ಸೊ ಇದು ಇದೆ ಅನ್ನೋ ಥರ ಅನಿಸುತ್ತೆ. ಸೊ ಹಾಗಾಗಿ ಈ ವಿಚಾರಗಳನ್ನ ಡೈರೆಕ್ಟ್ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಸೊ ಈ ಥರದ್ದು ಕ್ರಿಟಿಕಲ್ ಕೇಸುಗಳು naveen ಅವ್ರು ಹ್ಯಾಂಡಲ್ ಮಾಡಿಕೊಟ್ಟು ಸಕ್ಸಸ್ ಮಾಡಿಕೊಟ್ಟವ್ರೆ. ಅವ್ರು ಹೇಳಿದ್ರು, ಸಾಕಷ್ಟು ಕಡೆ ಹೋಗಿದ್ವಿ, ಸುಮಾರು ಪೂಜೆಗಳು ಮಾಡಿಸಿದ್ವಿ, ಪರಿಹಾರಗಳು ನಮಗೆಲ್ಲೂ ಸರಿಯಾಗಿ ಕಂಡಿರಲಿಲ್ಲ. ಒಂದು ವಾರದಲ್ಲಿ ಹೆಚ್ಚು ಕಮ್ಮಿ ತಿರುಗಿ ವಾಪಸ್ ನಾನು ಸೇಮ್ ಸಮಸ್ಯೆಗಳು ಅನುಭವಿಸ್ತಾ ಇದ್ದೆ ಅಂತ. ಬಟ್ ಇದರಲ್ಲಿ 100% ನಂಗೆ ಒಳ್ಳೇದಾಗೈತೆ ಅಂತ ಹೇಳೋರೆ. ಇದನ್ನು ಬಳಸ್ಕೊಳ್ಳಿ, ಈ ಥರ ಸಮಸ್ಯೆಗಳಿದ್ದವ್ರಿಗೆ ಇದು ಹೆಲ್ಪ್ ಆಗಲಿ. ಸೊ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಯಾರಿಗಾದ್ರೂ ಹೆಲ್ಪ್ ಆದರೆ ಒಳ್ಳೇದು ಅಂತ ನಮ್ಮ ಒಂದು ಭಾವನೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ.
ಇವರೆಲ್ಲ ವೀಡಿಯೋಗಳು ನೋಡಿಲ್ಲ ಸರ್, ಒಂದು ಇದು ಬೇರೆ ಯಾರೋ ಶೇರ್ ಮಾಡಿರೋದು ಈ ವಿಡಿಯೋ ಅವ್ರಿಗೆ, ಅವರೇ ಹೇಳಿದ್ರು ನಮಗೆ.
ಹಾಂ ಹಾಂ ಹೌದು ಹೌದು.
ಇದೊಂದು ಮಾತು ನೆನಪಾಗಿತ್ತು, ಅದಕ್ಕೆ ಹೇಳಿದೆ ಇವಾಗ.
ಸೊ ಈ ಥರ ಯಾರಾದರೂ ಇನ್ನೊಬ್ರಿಗೆ ಶೇರ್ ಮಾಡಿದ್ರೆ ಸೊ ಅದು ಅವ್ರಿಗೆ ಹೆಲ್ಪ್ ಆಗುತ್ತೆ.
ಹಾಂ
ಅವ್ರು ಈ ಥರ ನೋಡಿ ಯಾರೋ ಒಬ್ರು ಶೇರ್ ಮಾಡಿದ್ದಕ್ಕೆ ನಾನು ಇವಾಗ naveen ಅವ್ರು ಸಿಕ್ಕಿದ್ರು ಅಂತ.
ಹಾಂ.
ಸೊ ಇದೆಲ್ಲನೂ ಒಂದು ರೀತಿ ಎಲ್ಲೋ ಒಂದು ರೀತಿ ಲಿಂಕ್ಗಳು ಯಾರಿಗೋ ಒಂದು ಕಡೆ ಕನೆಕ್ಟ್ ಆಗ್ತವೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳು ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.